ಚೇತು ಬಾವ, ಚೇತು ಬಾವ, ಭವಿ ಅಕ್ಕ, ಓ ಗಗನ ಬಾ. ಅಯ್ಯೋ, ಏನು ತಲೆ ಮೇಲೆ ಹಿಂಗೆ ಹೊತ್ಕೊಂಡ್ ಬಂದಿದ್ಯಾ? ಪಾತ್ರೆ ಸಾಮಾನುಗಳಕ್ಕ ಬಾ, ಇಳಿಸ್ಕ ಬಾ ಇಲ್ಲಿ. ಸ್ವಲ್ಪ ಭಾರ ಐತೆ, ಪಾತ್ರೆಗಳೆಲ್ಲ ಇದಾವೆ, ಭಾರ ಐತೆ, ಬಾ ಇಳಿಸ್ಕ ಬಾ. ಗಗನ, ಯಾಕೆ ಹೊತ್ಕೊಂಬರಕ್ ಹೋದೆ ಇಷ್ಟು ಭಾರನ? ಹಿಂಗೆ ಭಾರ ಎಲ್ಲ ಎತ್ಬೇಡ ನೀನು.
ಯಾಕೆ ತಗೊಂಬರಕ್ಕೆ ಹೋದೆ ಗಗನ? ನಾನು ತಗೊಂಬತ್ತಿದ್ದೆ. ಹಿಂಗೆ ಹೊತ್ಕೊಂಡು, ಯಪ್ಪ, ಎಷ್ಟು ಭಾರ ಐತೆ, ಎಷ್ಟು ಭಾರ ಐತೆ ಪಾತ್ರೆಗಳೆಲ್ಲನ. ಅಯ್ಯೋ, ನಾನೆಲ್ಲ ತಗೊಂಬತ್ತಿದ್ದೆ. ಒಳಕನ ಹೊತ್ಕೊಂಬಂದಿದ್ದೆ. ಹೆಂಗೆ ಹೊತ್ಕೊಂಬಂದೆ ಗಗನ?
ಏ, ಓದ್ಕೊಂಬಂದೆ ಅತ್ತೆ ಎಲ್ಲ ಕಟ್ಟಿಕ್ತಾ ಎಲ್ಲನ ಎರಡೆರಡು ಎರಡೆರಡು ಇದ್ವು ಎಲ್ಲ. ಅದಕ್ಕೆ ಒಂದೊಂದು ಹಾಕಿ ಪಾತ್ರೆಗಳು ಏನು ತಗೊಂಬಕ್ ಹೋಗ್ಬೇಡ್ರಿ. ಸ್ಯಾನೇನೆ ಇದಾವೆ ಬಬಿ ಅಕ್ಕ, ಯಾವ ಪಾತ್ರೆನೂ ತಗೊಂಬಕ್ ಹೋಗ್ಬೇಡ. ಅನ್ನದ ಕೈ, ಸಾರು ಬಿಡ್ಕೊಂಬದು, ಎಲ್ಲಾನ ಹಪ್ಳ ದೇವ್ಸೋದು, ರತುಡಿ, ಮಣೆ, ಪಾತ್ರೆಗಳು, ಮುದ್ದೆ ಮಾಡೋಕ್ಕೂ, ಸಾಂಬಾರು ಮಾಡೋಕ್ಕೂ ಕುಕ್ಕರ್ ಎರಡು ಇದ್ದಾವೆ. ಎಲ್ಲ ಇದ್ದಾವೆ. ಅದಕ್ಕೆ ಇದ್ರಕ್ಕೆಲ್ಲ ಕಟ್ಟಿ ಇಕ್ಕಿತ್ತು. ಅದಕ್ಕೆ ನೀವು ಬರಲ್ಲ ಅಂಬದು ಗೊತ್ತು, ನೀವು ಹೆಂಗೂ ಬರ್ತಿರ್ಲಿಲ್ಲ. ಅದಕ್ಕೆ ನಾನೇ ತಗೊಂಬಂದೆ. ಏನು ತರಕ್ಕೆ ಹೋಗ್ಬೇಡ ಚೇತು ಬಾಬಾ ಪಾತ್ರೆಗಳೆಲ್ಲನ. ಅತ್ತೆ ಎಲ್ಲ ಕಟ್ಟಿಕ್ತಲ್ಲ, ನಾನೆಲ್ಲ ತಗೊಂಬಂದೆ. ಅಯ್ಯೋ ಚೇತು ಬಾಬಾ, ಯಾಕೆ ಕಣ್ಣಲ್ಲಿ ಹಿಂಗೆ ನೀರು? ಯಾಕೆ ಅಳ್ತಾ ಇದ್ದೀರಾ? ಹ್ಞೂ, ಅಳ ಅಂಥದ್ದೇನಾಗೈತೆ?
ಅಲ್ಲ ನೋಡಮ್ಮ, ಯಾರ ಮಗಳೋ ಏನೋ, ನಾನು ಯಾವತ್ತೂ ನೀನು ನೋಡಿರಲಿಲ್ಲ, ಏನಿಲ್ಲ. ನಮ್ಮ ರಾಹುಲಿಗೆ ಮದುವೆ ಮಾಡ್ಕೊಂಬಂದು ಕರ್ಕೊಂಬಂದಾಗಲೇ ಗೊತ್ತಾಗಿದ್ದು, ನಿನ್ನ ಹೆಸರು ಗಗನ ಅಂತ ಹೇಳಿ ಆಮೇಲೆ ಗೊತ್ತಾಗಿದ್ದು ನನಗೆ. ಅಲ್ಲ ನೋಡು, ಯಾರ ಮಗಳು ಆದ್ರೇನು, ಇವತ್ತು ಇನ್ನೊಬ್ರು ಯಾರಾದರೂ ಆಗಿದ್ರೆ ಬಿಡು, ನಾನು ಯಾಕೆ ಅವ್ರಿಗೆ ತಗೊಂಡೋಗಿ ಕೊಡೋಣ ಅಂಬರು. ಆದರೆ ನಿನ್ನ ಒಳ್ಳೆ ಮನಸ್ಸಿಗೆ ನಾನಿವತ್ತು ಮೆಚ್ಚಿದೆ ಕಣಮ್ಮ. ನೀನು ಇವಾಗ ಕೈಲಾಗ್ದಿಲ್ದಷ್ಟು ಪಾತ್ರೆ ಎಷ್ಟು ಭಾರ ಐತೆ, ಅದನ್ನು ಹೊತ್ಕೊಂಬಂದು ನಮಗೆ ಕೊಟ್ಟಿದ್ದೀಯ ಅಂದರೆ ನಿಜವಾಗ್ಲೂ ನಿನ್ನಂಥ ಒಳ್ಳೆ ಮನ್ಸಿರೋ ಅಂಥ ಹುಡುಗಿ ನಾನು ಎಲ್ಲೂ ನೋಡಲಿಲ್ಲ ಕಣಮ್ಮ, ಎಲ್ಲೂ ನೋಡಲಿಲ್ಲ. ಅಲ್ಲ, ನನಗೊಂಥರ ಸಂತೋಷಕ್ಕೂ ಕಣ್ಣೀರು ಬತ್ತೈತೆ, ದುಃಖಕ್ಕೂ ಕಣ್ಣೀರು ಬತ್ತೈತೆ. ನೋಡು, ನನಗೇನು ಅವ್ನು ಮಾತಾಡಿದ್ಕೇನು ಬೇಜಾರಿಲ್ಲ, ಆದರೆ ನೀನು ಇಷ್ಟು ಒಳ್ಳೆ ಮನ್ಸು ಇಟ್ಕೊಂಡು ಇವತ್ತು ನಮಗೆ ಹಿಂಗೆ ಆಗಬಾರ್ದಂಗೆ ಇಷ್ಟೊಂದು ಪಾತ್ರೆಗಳೆಲ್ಲ ಹೊತ್ಕೊಂಬಂದು ಕೊಟ್ಟಲ್ಲ, ನನಗೆ ಅದು ಸಂಕಟ ತಡಿಯೋಕ್ಕಾಗ್ತಿಲ್ಲ. ನೋಡು, ಕೈಲಾಗಲಿಲ್ಲ ಅಂದ್ರೆ ಅಷ್ಟೊಂದು ಪಾತ್ರೆಗಳನ್ನೆಲ್ಲನ ತಗೊಂಬಂದು ಕೊಟ್ಟಿದ್ಯಲ್ಲ, ನಿಜವಾಗ್ಲೂ ಕಣಮ್ಮ ನನಗೆ ಭಾಳ ಖುಷಿ ಆಯಿತು, ಭಾಳ ಖುಷಿ ಆಯಿತು. ಸಂತೋಷಕ್ಕೆ ಕಣ್ಣಾಗ ನೀರು ಬರ್ತಾ ಇದ್ದಾವೆ.
ಅಯ್ಯೋ ಬಿಡಿ ಚೇತು ಬಾವ. ಏನು ಅದ್ರಾಗೆಲ್ಲ ಏನು ಪಾತ್ರೆ ಸಾಮಾನುಗಳೆಲ್ಲ ಇನ್ನೇನು ತಗೊಂತೀರ? ಅತ್ತೆನೂ ಎರಡೆರಡೆಲ್ಲ ಎಷ್ಟೊಂದು ಪಾತ್ರೆಗಳಿದ್ವು. ಅದಕ್ಕೆ ಇವನು ಎಲ್ಲ ಜಾಸ್ತಿ ಇದ್ದಾವೆ, ತಿಕ್ಕಕ್ಕಾಗಲ್ಲ ಏನಿಲ್ಲ. ಚೆನ್ನಾಗಿದ್ದಾವೆ. ಹೊಸ ಹೊಸವೆ ಹೊಸ ಹೊಸವೆಲ್ಲ ತಗೊಂಡಿರ್ತಾರ, ಜಾಸ್ತಿ ತಗೊಬಿಟ್ಟೈತೆ ನಮ್ಮ ಅತ್ತೆ. ಅದಕ್ಕೆ ಅತ್ತ ಕೊಡತ್ತೆ ಅತ್ತ ಎಲ್ಲನ ಅಂತ ಹೇಳಿ ಇಬ್ರು ಎಲ್ಲ ಡಿವೈಡ್ ಮಾಡ್ಕೊಂಡು ತಗೊಂಬಂದ್ವಿ. ನಮಗೆ ಬೇಕಾದವು ಇಕ್ಕೊಂಡ್ವಿ, ಎರಡೆರಡು ನಿಮಗೆ ಬೇಕಾಗ ಅಂಥವೆಲ್ಲನ ಒಂದೊಂದು ಹಾಕ್ಕೊಂಡು ಬಂದಿದ್ದೀವಿ. ಐದಾರು ಪಾತ್ರೆ ಇದೆ, ಮಸ್ತ್ ಆಗ್ತದೆ ಬಿಡಿ ಚೇತು ಬಾಬಾ. ಯಾಕೆ ಈಗ ಇವತ್ತು ನೀವು ಎಷ್ಟು ಒಳ್ಳೆಯವರು, ಎಷ್ಟು ಒಳ್ಳೆ ಮನಸ್ಸು ಅಂತ ನನಗೂ ಚೆನ್ನಾಗಿ ಗೊತ್ತೈತೆ. ಅದಕ್ಕೋಸ್ಕರ ನಮ್ಮ ಅತ್ತೆನೂ ನಿಮ್ಮನ್ನ ಇಷ್ಟು ಹುಡುಗನಿಂದಲೂ ನಾನು ನೋಡ್ಕೊಂಡಿದ್ದೀನಿ ಕಣಮ್ಮ ಅಂತ ನಮ್ಮ ಅತ್ತೆನೂ ಹೇಳ್ತೈತೆ. ಏನು ಬರಂಗೈತೆ, ಕಷ್ಟ ಸುಖಕ್ಕೆ ಆಗಬೇಕು, ಯಾರಿಗೇ ಆಗಲಿ ನಮ್ಮವರು ತಮ್ಮವರು ಅಂತ ಆಗಬೇಕು. ಇವಾಗ ಕಷ್ಟ ಬರೋದು ಮನುಷ್ಯನಿಗೆ ಅಲ್ಲ. ನಿಮ್ಗೇನು ಪಾತ್ರೆ ಸಾಮಾನು ತರೋದೇನು ದೊಡ್ಡದಲ್ಲ, ತಗೊಂಬತ್ತೀರ. ಆದರೂ ಇನ್ನೇನಕ್ಕೆ ಸುಮ್ಮನೆ ದುಡ್ಡು ವೇಸ್ಟ್ ಮಾಡ್ತೀರಾ ಅಂತೇಳಿ ತಗೊಂಬಂದಿದ್ದಷ್ಟೇನೆ. ನನ್ನಂತೊಳಗಿದ್ರು ಕೊಡ್ತಿರ್ಲಿಲ್ಲ ಬಿಡು. ನಾನು ಯಾಕೆ ಕೊಡ್ಬೇಕು ಅವಳಿಗೆ ಅಂತೇಳಿ ಕೇಣಿ ಮಾಡ್ತಿದ್ದೆ. ಆದ್ರೆ ನಿನ್ನ ಹತ್ರ ಇಂಥ ಮನಸ್ಸಿಲ್ಲ ಗಗನ.
ನನ್ನಂಥವಳಾಗಿದ್ರು ನಾನು ಅದೇ ರೀತಿ ಯೋಚನೆ ಮಾಡ್ತಿದ್ದೆ, ಕೆಟ್ಟ ರೀತಿನ. ಹಿಂಗೆ ಮಾಡ್ಕೊಂಡು ಮಾಡ್ಕೊಂಡೆ ಮತ್ತೆ ಇವಾಗ ಹಿಂಗೆ ಮಾಡ್ಕೊಂಡಿದ್ದು ನನ್ನ ಜೀವನನ. ಯಾಕೆ ಚೇತು, ಯಾಕೆ ಯಾಕೆ ಹಂಗೆ ಕಣ್ಣೀರು ಹಾಕ್ತಾ ಇದೀಯಾ?
ಯಾಕಿಲ್ಲ ಬಿಡು ದೊಡ್ಡಮ್ಮ, ಯಾಕಿಲ್ಲ, ಯಾಕೋ ಒಂಥರ ನನಗೆ ಅಳು ಬಂದ್ಬಿಡ್ತು. ಯಾಕೋ ಒಂಥರ ದುಃಖ ಆಗ್ಬಿಡ್ತು. ಅಲ್ಲ, ಇಷ್ಟೊಂದು ಪಾತ್ರೆಗಳನ್ನೆಲ್ಲ ಹೊತ್ಕೊಂಬರೋಕ್ಕಾಗಲ್ಲ, ನನ್ನಂಥವ್ನಿಗೆ ಇಳಿಸೋಕ್ಕಾಗಲಿಲ್ಲ, ಅಷ್ಟು ಭಾರ ಐತೆ, ಎಷ್ಟು ಗಟ್ಟಿ ಅಂತ ಅನ್ಕೋಬೇಡ ಗಗನನ್ನ. ಹೊತ್ಕೊಂಬರೋಕ್ಕಾಗಲ್ಲ ಅಷ್ಟೊಂದು ಪಾತ್ರೆಗಳನ್ನೆಲ್ಲನ, ಒಂದು ಚೀಲ ಪಾತ್ರೆಗಳ್ನ ಹೊತ್ಕೊಂಬಂದೈತಲ್ಲ ಯಪ್ಪ. ನನಗೆ ಅದಕ್ಕೇ ನೀವು ಹುಡುಗಿದು ಎಷ್ಟು ಒಳ್ಳೆ ಮನಸ್ಸು ನೋಡು, ಇನ್ನೊಬ್ರು ಯಾರಾದರೂ ಆಗಿದ್ರೆ ನಾವ್ಯಾಕೆ ಕೊಡಬೇಕು ಅನ್ನೋರು ಅಂತ ಏನೋ ಒಂಥರ ಸಂತೋಷಕ್ಕೆ ಕಣ್ಣೀರು ಬತ್ತೈತೆ ದೊಡಮ್ಮ.
ಈಗ ಅವನೊಂದಿದ್ದೆಲ್ಲ ಯಾತ ತಲೆ ಕೆಡಿಸ್ಕೊಬೇಡ, ಅವನೊಂಥರ ಯೋಚನೆ ಮಾಡ್ತಾನೆ, ಅದು ನಮಗೆ ಕೆಡ್ತಕಂತ ಅವನು ಒಳ್ಳೇದೇ ಹೇಳೋದು, ನಿಮ್ಮ ಅಪ್ಪ ನಿಮ್ಮಮ್ಮ ನೋಡ್ಕೋಬೇಕು, ತಂದೆ ತಾಯಿ ಸೇವೆ ಮಾಡ್ಬೇಕಂತ ಅವ್ನು ಹೇಳ್ತಾನೆ. ಅವನು ಎಂದಿರೋದೆಲ್ಲ ತಲೆ ಕೆಡಿಸ್ಕೋಬೇಡ. ಈಗ ನಾನು ಬೇಕಾದ್ರೆ ಒಂದಿಷ್ಟು ಮಾತಾಡಿರೋ ಮಾತಾಡ್ತೀನಿ, ನನ್ನ ಸೊಸೆ ಮಾತಾಡಲ್ಲ ಕಣಪ್ಪ. ನನ್ನ ಸೊಸೆ ಚೇತು ಭಾವನಿ ಕೊಡು ಅತ್ತೆ, ಕೊಡತ್ತೆ, ನೋಡ್ಕೋಬೇಕಣತ್ತೆ ನಾವೇನೆ ಅಂತ ಹೇಳಿ ಎಷ್ಟು ಇದು ಮಾಡ್ತಾ ಹೇಳ ಗೊತ್ತೇ. ನನ್ನ ಸೊಸೆ ಒಂದು ಮಾತಾಡಲ್ಲ ಕಣಪ್ಪ. ಅವಳೇನೆ ಅತ್ತೆ ಕೊಟ್ಬರ ಅನ್ಕಣತ್ತೆ, ಎರಡೆರಡು ಇದಾವ ನಮ್ಮ ಮನೆಯಾಗೆ ಅಂತೇಳಿ ಅವಳೇ ಎಲ್ಲನ ಡಿವೈಡ್ ಮಾಡ್ಕೊಂಡು ನಾನು ಅವಳು ಇಂತಿಂಥದ್ದು ಬೇಕು ಅಂತೇಳಿ ನಮಗೆ ಬೇಕಾಗಿರೋದು ಇಕ್ಕೊಂಡ್ವಿ, ನಿಮಗೂ ಬೇಕಾಗಿರೋ ಅಂಥವೆಲ್ಲನ ಚೀಲದಾಗ ಹಾಕಿ ಹಾಕಿ ಕಟ್ಟಿ ತಗೊಂಬಂದಿದ್ದೀವಿ. ನೀನೇನು ಬೇಜಾರು ಮಾಡ್ಕೊಂಬಕ್ಕೆ ಹೋಗ್ಬೇಡ. ಸುಮ್ಮನೆ ಏನಕ್ಕೆ ತಗೊಂಬಂದು ಕೊಟ್ರಪ್ಪ ಅಂತೇಳಿ ನಿನ್ಗೇನು ಪಾತ್ರೆ ಸಾಮಾನು ತರೋದೇನು ದೊಡ್ಡದಲ್ಲ ಅಲ್ಲ, ಏನು ನಾವೇನು ಇವಾಗಲೂ ಏನು ನಿನ್ನೇನು ನೋಡ್ಕೋಬೇಕಾಗಿಲ್ಲ, ಏನು ಕೆಲಸದಾಗಿದೆಯಾ, ಗೌರ್ಮೆಂಟ್ ಕೆಲಸ ಸಿಕ್ಕೈತೆ, ನಿನಗೆಲ್ಲ ಏನು ದೊಡ್ಡದಲ್ಲ, ಆದರೂ ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡ್ತೀಯ ಅಂತೇಳಿ ಅದಕ್ಕೆ ಗಗನ ಸುಮ್ಮನೆ ಇದಾವ ಕಣತ್ತೆ ನಮ್ಮ ಮನೆ ತಾಗೆ, ಸುಮ್ಮನೆ ಯಾಕೆ ದುಡ್ಡು ವೇಸ್ಟ್ ಮಾಡುತ್ತೆ, ಮುಂದೆ ಅದಕ್ಕಾದ್ರೂ ಆಗುತ್ತೆ ಅಂತ ಹೇಳಿ ಅದನ್ನೇ ಹೇಳ್ತಾ ಇರೋದು. ಬೇಡ, ದುಡ್ಡು ವೇಸ್ಟ್ ಮಾಡ್ಕೊಂಡು ಯಾಕೆ ಅಂತೇಳಿ ಅವಳು ಹಂಗೆ ಯೋಚನೆ ಮಾಡಿ ಎಲ್ಲ ತಗೊಂಬಂದ್ಲು. ಬಿಡ ಮತ್ತೆ ತಗೊಂಡೋಗ್ತಾನೆ ಅಂತಂದೆ, ಇಲ್ಲ ತಗೊಂಡೋಗಕ್ಕೆ ಬರಲ್ಲ ಚೇತು ಬಾವ, ನಾನೇ ತಗೊಂಡೋಗ್ತೀನಿ ಅಂತ ಹೊತ್ಕೊಂಬಂದ್ಬಿಟ್ಲು. ಹಂಗೆ ಮತ್ತೆ ನನ್ನ ಸೊಸೆ ಒಳ್ಳೆ ಬುದ್ಧಿ ಕಣಪ್ಪ. ಇವತ್ತು ನನಗೆ ಭಾಳ ಒಳ್ಳೇದು, ನಮ್ಮ ಗಗನ ನಮ್ಮ ಮನೆಗೆ ಬಂದಿರೋದಕ್ಕೆ ಒಳ್ಳೇದಾಗೈತೆ ಕಣಪ್ಪ.
ಇಲ್ಲ ದೊಡಮ್ಮ, ನಾನು ಯಾವತ್ತೂ ಬೇಜಾರಾಗಿಲ್ಲ, ನಾನು ಮಾತಾಡಿದ್ಕೆ ಹಂಗೆ ಬೇಜಾರನೇ ಆಗಿಲ್ಲ. ಬಿಡು ದೊಡಮ್ಮ, ಈಗ ನಂದೇ ತಪ್ಪು, ನಾವು ಬಂದು ಮನೆ ಮಾಡ್ಕೊಂಡು ಇರಬೇಕಾಗಿತ್ತು. ಇವಾಗ ಇನ್ನೇನೋ ರಾತ್ರಿ ಎಲ್ಲ ಹಾಲು ಒಗ್ಸಿದ್ವಿ, ಇವಾಗ ಪಾತ್ರೆ ಸಾಮಾನು ತರೋಣ ಅಂತ ಹೊರಟಿದ್ವಿ, ಇನ್ನೇನು ಇವಾಗ ಪಾತ್ರೆ ಸಾಮಾನುಗಳು ಕೊಟ್ರಲ್ಲ, ನಿಮ್ಮದೇ ಮಾಡ್ಕೊಂಡು ಉಣ್ತೀವಿ. ನನಗೆ ನಮ್ಮ ಅಪ್ಪ ನಮ್ಮಮ್ಮ ಏನೋ ಇಂಥರ ಇದ್ರು ಅಲ್ಲ, ನೀವು ಇಂಥರ ನಮ್ಮನ್ನೇನಾದರೂ ನೋಡಲಿಲ್ಲ ಅಂದ್ರೆ ನನ್ನ ಕಷ್ಟ ಏನು ಅಂತ ನನಗೊಂಥರ ಬೇಜಾರು.
ಹಿಂಗೆ ನಾವು ಯಾವತ್ತೂ ಬುದ್ಧಿ ಕಲ್ತ್ಕೊಂಡು ನಾನು ಇವ್ರು ಹೇಳ್ದಂಗೆ ಕೇಳ್ಕೊಂಡಿದ್ದಿದ್ರೆ ಇಷ್ಟೊತ್ತಿಗೆ ಯಾವಾಗಲೂ ನಮ್ಮ ಲೈಫ್ ಸೆಟ್ಲ್ ಮಾಡ್ಕೊಂತಿದ್ವಿ. ಅದಕ್ಕೆ ಮತ್ತೆ ಹೊಂದಾಣಿಕೆ ಎಂಬುದಿಲ್ಲ ಅಂತಂದರೆ ಯಾವತ್ತು ಹೊಂದಾಣಿಕೆ ಮಾಡ್ಕೊಂಬಂದಂಗೆ ನಾವು ಜಗಳ ಮಾಡ್ಕೊಂಡು ಬರೀ ಜಗಳ ಹಿಂಗೆ ಗುದ್ದಾಡ್ಕೊಂಡಿದ್ರೆ ಯಾವ ಕೆಲಸನೂ ಆಗಲ್ಲ, ಲೈಫ್ ಸೆಟ್ಲ್ ಮಾಡ್ಕೊಳಕ್ಕಾಗಲ್ಲ. ಹ್ಞೂ ಮತ್ತೆ ಯಾವತ್ತೂ ಜಗಳ ಮಾಡ್ಕೊಂಬಕ್ಕೆ ಹೋಗ್ಬಾರ್ದು ಭವ್ಯ ಅಕ್ಕ. ಗಂಡ ಹೆಂಡ್ತಿ ಅಂದಮೇಲೆ ಮನೆ ಅಂದಮೇಲೆ ಯಾವುದಾದ್ರೂ ಒಂದು ಬರ್ತಾ ಇರುತ್ತಲ್ಲ, ನಾನು ಹೇಳೋ ಅಂಥದ್ದೇನಿಲ್ಲ ನಿಮ್ಗೆ ದೊಡ್ಡವ್ರಿಗೆ, ಆದ್ರೂ ಇವತ್ತು ನೀವು ಯಾವತ್ತೂ ಲೈಫ್ ಸೆಟ್ಲ್ ಮಾಡ್ಕೋಬೋದಾಗಿತ್ತು. ಏನು ಮಾಡ್ತೀಯ, ಹಿಂಗಾಯ್ತು.
ಈಗ ನಾನು ಅಪ್ಪ ಅಮ್ಮ ಅಂತೇಳಿ ಅವ್ರನ್ನ ನೋಡ್ಕೊಂಡು ಅಲ್ಲೇ ಇರೋಣ ಬಿಡು, ಅಲ್ಲಾದ್ರೆ ನನ್ನ ಲೈಫ್ ಸೆಟ್ಲ್ ಆಗುತ್ತೆ ಅಂತೇಳಿ ಹೋದೆ. ಈಗ ಅಜ್ಜಿ ಮನೆಯಾಗಿದ್ದೆ, ದೊಡ್ಡಮ್ಮನ ಮನೆಯಾಗಿದ್ದೆ, ಅಲ್ಲೂ ಇಲ್ಲೂ ಅವ್ರ ಇವ್ರ ಮನೆ ಅಲಿಯಾದೇ ಆಯಿತು. ನಾನು ಅವ್ರ ಇವ್ರ ಮನೆಗೆಲ್ಲ ನಾನು ಬರೀ ಇದ್ಕಂಡೆ ಹಿಂಗೇನೆ ಕತೆ ಹಾಕಿದ್ದೀನಿ. ಬಿಡು ಅಪ್ಪ ಅಮ್ಮ ಇನ್ನು ನೋಡ್ಕೊಂಡು ಇನ್ನೇನು ಮನೆ ಐತಲ್ಲ, ಲೈಫ್ ಸೆಟ್ಲ್ ಮಾಡ್ಕೊಂಬನ, ಏನಾದರೂ ಒಂದು ನಾವು ಮುಂದೆ ಏನಾದರೂ ಮಾಡೋಕ್ಕಾಗುತ್ತೆ ಅಂತೇಳಿ ನಾನು ಒಳ್ಳೆ ರೀತಿ ಯೋಚನೆ ಮಾಡಿ ಅಲ್ಲಿಗೆ ಹೋದೆ. ಆದರೆ ಅಲ್ಲೂ ಯಾಕೋ ನನಗೆ ಆಗಲಿಲ್ಲ. ಇವಳು ನಾನು ಹೇಳ್ದಂಗೆ ಕೇಳಲಿಲ್ಲ, ಬಂದು ತಿರ್ಗಾ ದೊಡ್ಡಮ್ಮನ ಮನೆ ಸೇರ್ಕೊಂಡೆ. ತಿರ್ಗಾ ಸೇರ್ಕೊಂಡು ಈಗ ಬರೀ ಹಿಂಗೆ ಆಯಿತು. ಗಂಡ ಹೆಂಡ್ತಿ ಮಧ್ಯೆ ಹೊಂದಾಣಿಕೆ ಎಂಬುದಿಲ್ಲ ಅಂತಂದರೆ ಹಿಂಗೆ ಬರೀ ಅಲ್ಲೋ ಇಲ್ಲೋ ಅಲ್ದಾಡ್ಕೊಂಡು ಏನೂ ಮಾಡೋಕ್ಕಾಗಲ್ಲ. ನಾವು ಜೀವನದಾಗ ಏನಾದರೂ ಒಂದು ಸಾಧನೆ ಮಾಡೋಕ್ಕಾಗಲ್ಲ. ಗಂಡ ಹೆಂಡ್ತಿ ಅನ್ನೋದೊಂದು ಹೊಂದಾಣಿಕೆ ಇದ್ದರೆ ಮಾತ್ರ ಏನು ಬೇಕಾದರೂ ಮಾಡೋಕ್ಕಾಗೋದು. ಮನೇಲಿ ಹೊಂದಾಣಿಕೆ ಜಗಳ ಇಲ್ಲ ಅಂತಂದರೆ ಏನಾದರೂ ಒಂದು ನಾವು ಮಾಡ್ಬೋದು. ಆಗಲ್ಲ, ಅಷ್ಟು ಸುಲಭ ಅಲ್ಲ ಜೀವನ.
ಸರಿ ಆಯ್ತು ಬಿಡು ಬಿಡು, ಕಣ್ಣೀರು ಹಾಕ್ಬೇಡ, ಸುಮ್ಕಿರು, ಕಣ್ಣೀರು ಹಾಕ್ಬಾರ್ದು. ನಾನು ಯಾವತ್ತೂ ನಿನ್ನ ಕಣ್ಣೀರು ಹಾಕಿರೋದು ನೋಡಿಲ್ಲಪ್ಪ, ನನಗೆ ಬೇಜಾರಾದಂಗೆ ಆಗುತ್ತೆ. ಸುಮ್ಕಿರೋ ಚೇತು, ಕಣ್ಣೀರು ಹಾಕ್ಬೇಡ. ನಾನು ನಿನ್ನ ಮಗ ಅಂತಲೇ ತಿಳ್ಕೊಂಡಿದ್ದೀನಿ.
ನೀವು ತಿಳ್ಕೊಂಡಿದ್ದೀರ ದೊಡ್ಡಮ್ಮ. ಅದಕ್ಕೆ ನಾನು ಇಲ್ಲಿವರೆಗೂ ಬಂದಿರೋದು. ನೀವು ನನ್ನ ಮಗ ಅಂತ ತಿಳ್ಕೊಂಡು ಇಷ್ಟು ದಿನ ನಾನು ನೋಡ್ಕೊಂಡಿರೋದಕ್ಕೆ ನಾನು ಇಲ್ಲಿ ಇಂಥ ಸ್ಥಾನದಲ್ಲಿದ್ದೀನಿ, ಹಿಂಗಿದ್ದೀನಿ ಅಂದರೆ ಅದಕ್ಕೆ ನೀವೇ ಕಾರಣ. ಏನು ಮಾಡೋದು? ಇವಾಗ ಆ ಮನೆ ಏನೈತೆ ಅದನ್ನು ಬೇಕಾದ್ರೆ ರಾಹುಲ್ಗೆ ಬರೆದು ಬಿಡ್ತೀನಿ ದೊಡ್ಡಮ್ಮ. ನನಗೆ ಆ ಮನೆ ತಗೊಳಕ್ಕೂ ಇಷ್ಟ ಇಲ್ಲ, ಮನೆಗೆ ಹೋಗೋದಕ್ಕೂ ಇಷ್ಟ ಇಲ್ಲ ನನಗೆ. ಅವನೇ ತಗೊಬಿಡ್ಲಿ ಹೇಳು. ನನಗೆ ಬೇಡ ದೊಡ್ಡಮ್ಮ, ಬೇಡ.
ಏ ಬೇಡ ಸುಮ್ಮನಿರಿ ಬಾವ, ಯಾಕೆ ಹಂಗೆಲ್ಲ ಮಾತಾಡ್ತೀರಾ? ಅವ್ರು ಇರೋವರೆಗೂ ಅವ್ರು ಇರ್ತಾರೆ, ಆಮೇಲೆ ನಿಮಗೆ ಬರೋದು ಮಗನಾಗಿರೋರು ನೀವೇ ಅಲ್ಲ, ಸುಮ್ಮನಿರಿ, ಹಂಗೆ ಮಾತಾಡಬಾರ್ದು. ಏ ಒಂದಲ್ಲ ಒಂದಿನ ನಿನಗೆ ಬರೋದು, ಅವ್ನಿಗೆ ಯಾಕೆ ಕೊಡ್ತೀವಿ? ಸುಮ್ಮನಿರು, ಅವ್ನಿಗೇನೆ ಮನಿಲ್ವಿ, ಸುಮ್ಮನಿರು. ಅವ್ರಿರೋ ತಕ್ಕ ಇರಲಿ. ನಿಮ್ಮಮ್ಮ ಹೆಂಗಿದ್ದಾಳೆ?
ಬೆಳಗ್ಗೆ ಎದ್ದು ಒಂದು ಸ್ವಲ್ಪ ಹೊತ್ತು ಕಣ್ಣು ಬಿಟ್ಟಿತ್ತಂತೆ, ಮಾತಾಡ್ತಂತೆ. ಇನ್ನೂ ಎದ್ದಾಳಲ್ಲ, ಕೈ ಕಾಲು ಹಿಂಗೆ ಆಡಿಸುತ್ತೆ, ಪರವಾಗಿಲ್ಲ. ಅದೇ ಇನ್ನೊಂದು ಸತಿ ಔಷಧ ತಂದರೆ ಅಷ್ಟೊತ್ತಿಗೆ ಎದ್ದಾಳುತ್ತೆ, ಎದ್ದು ಸ್ವಲ್ಪ ಕುತ್ಕೊಂಬತ್ತೆ ಅಂತ ಹೇಳವ್ರೆ. ನೋಡಬೇಕು. ಅಮ್ಮಗೆ ಬೇರೆ ಹಿಂಗಾಗಿರೋದು ಒಂಥರ ಮನ್ಸಿಗೆ ನೋವು. ಇವಪ್ಪ ನೋಡಿದ್ರೆ ಹಿಂಗೆ ಅಂತ ಹೇಳಿ ಅದೊಂದು ನೋವು ನನಗೆ. ಏನು ಮಾಡ್ತೀಯ, ಯಾವಾಗಲೂ ಬರೀ ನೋವು ನೋವು ಅಂಬೋದೇ ಆಯಿತು. ನಮ್ಮಪ್ಪ ನಮ್ಮಮ್ಮ ಒಂದು ನನಗೆ ನಾವೇ ಥರ ಆಗಿದ್ದರೆ ಸಾಕಾಗಿತ್ತಪ್ಪ. ಹಿಂಗೆ ನಾನು ಎಲ್ಲನ ಅಲಿಯೋದೇ ಇರ್ತಿರ್ಲಿಲ್ಲ. ನನ್ನ ಜೀವನ ಇಷ್ಟೊತ್ತಿಗೆ ಯಾವಾಗಲೋ ಏನೋ ಒಂದು ರೂಪಿಸ್ಕೊಂತಿದ್ದೆ. ನೀವು ನನಗೆ ಒಳ್ಳೇದು ಮಾಡಿರೋದ್ಕಂತೂ ದೊಡ್ಡಮ್ಮ ನಾನು ಹಿಂಗೆ ಓದಿ ಒಂದು ಒಳ್ಳೆ ಕೆಲಸ ತಗೊಂಡು ಹಿಂಗೆ ಇಲ್ಲಿ ಇಲ್ಲಿ ತನಕ ಬಂದಿದ್ದೀನಿ. ನೀವು ನನ್ನ ಏನಾದರೂ ನೋಡ್ದಿಲ್ದಾರಾಗಿದ್ರೆ ನನ್ನ ಜೀವನ ಏನು? ಹಾಂ, ನಮ್ಮಪ್ಪ ನಮ್ಮಮ್ಮ ಇಂಥವ್ರು ಅಂತ ಒಂದೊಂದ್ಸತಿ ಯೋಚನೆ ಮಾಡ್ತೀನಿ. ನಮ್ಮ ದೊಡ್ಡಪ್ಪ ದೊಡ್ಡಮ್ಮನ ನೋಡ್ಕೊಂಬ್ಲಿಲ್ಲ ಅಂದಿದ್ರೆ ನಾನು ಏನಾಗ್ತಿದ್ನಪ್ಪ ಅಂತ ಅನಿಸುತ್ತೆ. ಏನು ಮಾಡೋದು, ಅದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ ಅಂತೇಳಿ ಧೈರ್ಯ ತಗೊಂಡು ಇರ್ತೀನಿ.
ನೋಡಿದ್ರಲ್ಲ ವೀಕ್ಷಕರೇ, ಪಾತ್ರೆ ಸಾಮಾನುಗಳೆಲ್ಲ ತಗೊಂಬಂದು ಕೊಟ್ಟೆ. ಅದಕ್ಕೆ ಇನ್ನೊಬ್ರು ಯಾರಾದರೂ ಆಗಿದ್ರೆ ಕೇಣಿ ಮಾಡೋರು ಕೊಡ್ತಿರ್ಲಿಲ್ಲ, ನೀನು ಎಷ್ಟು ಒಳ್ಳೆ ಮನಸ್ಸಿಂದ ತಗೊಂಬಂದು ಕೊಟ್ಟಲ್ಲಮ್ಮ ಅಂತೇಳಿ ಚೇತು ಭಾವನ ತಗೊಂಬಂದು ಕೊಟ್ಟಿದ್ದಕ್ಕೆ ಕಣ್ಣೀರು ಆಗ್ತೈತಿ. ನಿಜವಾಗ್ಲೂ ತುಂಬ ಕಣ್ಣೀರು ಹಾಕ್ತಾಯಿದ್ರು ಅವ್ರು. ಒಂಥರ ಏನೋ ಜೀವನದಾಗ ತುಂಬ ಒಂಥರ ನೋವು ಅನುಭವಿಸಿರೋ ಥರ ಅವರು. ನೋಡ್ತಾ ಇರಿ, ಏನೇನಾಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನು ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.